ಸ್ನೇಹಿತರೆ, ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು. ಈ ದಿನದ ವಿಡಿಯೋದಲ್ಲಿ ನೀವು ಕೇಳಿದಂತೆ ಗೃಹಲಕ್ಷ್ಮಿ ಯೋಜನೆ ಹೊಸ ಕಂತು ಅಪ್ಡೇಟ್ ಕೂಡ, ಮನೆ ಯೋಜನೆ ಕೂಡ ದೊಡ್ಡ ಬದಲಾವಣೆ, ಬಿ ಪಿ ಎಲ್ ಕಾರ್ಡ್ ಹೊಸ ನಿಯಮ, ಇಂದಿರಾ ಕಿಟ್ ಘೋಷಣೆ, ಬಂಗಾರದ ಬೆಲೆ ಕೂಡ ಕುಸಿತ ಹಾಗೂ ನಗರದ ಸ್ವಚ್ಛತೆ ನೂತನ ನಿಯಮಗಳು ಇವೆಲ್ಲವೂ ಕೂಡ ನಿಮ್ಮ ಜೀವನದ ನೇರ ಸಂಬಂಧ ಹೊಂದಿದೆ. ಇವೆಲ್ಲ ಮಾಹಿತಿಯನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ, ಕೊನೆ ತನಕ ನೋಡಿ, ಯಾರಾದರೂ ಸ್ಕಿಪ್. ವೀಕ್ಷಕರೇ, ಮೊದಲ ಮಾತನಾಡೋಣ ಎಲ್ಲರಿಗೂ ಬಹು ನಿರೀಕ್ಷೆಯಾದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ. ಇದೀಗ ರಾಜ್ಯಾದ್ಯಂತ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹಣ ಬಂದಿಲ್ಲ ಅಂದರೆ ಚಿಂತೆ ಬೇಡ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಮೇಡಮ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಗಸ್ಟ್ ತಿಂಗಳ ಹಣವನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬಾಕಿ ಉಳಿದಿದೆ. ಅಂದರೆ ಒಟ್ಟಾರೆ ಇಪ್ಪತ್ನಾಲ್ಕು ಕಂತುಗಳು ಕೂಡ ನಲವತ್ತು ಎಂಟು ಸಾವಿರ ರೂಪಾಯಿ ಜನರ ಖಾತೆಗೆ ಈಗಾಗಲೇ ಜಮೆ ಆಗಿದೆ. ಹಣ ಬಾಕಿ ಇದ್ದವರು ನವೆಂಬರ್ ಎಂಟರಿಂದ ಒಂಬತ್ತರೊಳಗೆ ಖಾತೆ ಚೆಕ್ ಮಾಡಬಹುದು. ನಿಮ್ಮ ಹಣ ಬಂದಿದೆಯೋ ಇಲ್ಲವೋ ಎಂದು ನೋಡಲು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಅಥವಾ ಡಿಬಿಟಿ ಆ್ಯಪ್ನಲ್ಲಿ ನಿಮ್ಮ ಆಧಾರ್ ಅಥವಾ ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಬಹುದು. ಇಲ್ಲಿ ಎರಡನೇದಾಗಿ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್ ಸ್ನೇಹಿತರೆ, ಮನೆ ಬಯಸುವವರಿಗೆ ಬಡವರಿಗೆ ಹೊಸ ಆಶಾದೀಪ ಅಂತಾನೆ ಹೇಳ್ಬೋದು. ದೊಡ್ಡ ಸುದ್ದಿ, ವಸತಿ ಇಲಾಖೆಯಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು ಲಕ್ಷ ಮನೆಗಳ ನಿರ್ಮಾಣ ಈಗ ಅಂತಿಮ ಹಂತದಲ್ಲಿದೆ. ಆದರೆ ಬಾಕಿ ಹಣ ಪಾವತಿಸದವರು ಗಮನಿಸಿ, ಮನೆ ಹಂಚಿಕೆ ರದ್ದು ಆಗಲಿದೆ. ಆದರೆ ಸಿಹಿ ಸುದ್ದಿ ಏನೆಂದರೆ ಮನೆ ನಿರ್ಮಾಣ ಸಹಾಯಧನವನ್ನು ಇಪ್ಪತ್ತೈದು ಸಾವಿರನಿಂದ ನಾಲ್ಕು ಲಕ್ಷ ರೂಪಾಯಿವರೆಗೆ ಹೆಚ್ಚಿಸಲಾಗಿದೆ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತಾರರೊಳಗೆ ಎರಡು ಲಕ್ಷದ ಮೂವತ್ತಾರು ಸಾವಿರ ಮನೆಗಳ ನಿರ್ಮಾಣ ಪೂರ್ಣಗೊಳ್ಳಲಿದೆ. ಬಡವರ ಇದು ಒಂದು ನಿಜವಾದ ಬಂಪರ್ ಸಿಹಿ ಸುದ್ದಿ ಅಂತಾನೆ ಹೇಳ. ನಿಯಮ ಎಲ್ಲ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಕೂಡ ಹೊಸ ಪಡಿತರ ನಿಯಮ ಬಂದಿದೆ. ಇನ್ಮುಂದೆ ಪ್ರತಿ ತಿಂಗಳು ಕೂಡ ಹತ್ತನೇ ತಾರೀಕಿನ ಪಡಿತರ ವಿತರಣೆ ಕಡ್ಡಾಯ. ಆದರೆ ಜಾಗ್ರತೆ, ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಆದಾಯ ಇರುವವರ ಬಿ ಪಿ ಎಲ್ ಕಾರ್ಡು ನೇರವಾಗಿ ಎ ಪಿ ಎಲ್ ಕಾರ್ಡಾಗಿ ಆಗಲಿದೆ. ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೇಲಾಗಿದ್ದರೆ ಬಿ ಪಿ ಎಲ್ ಹಕ್ಕು ಹೋಗುತ್ತದೆ. ಅದೇ ರೀತಿ ಕಾರು ಹೊಂದಿದ್ದರೆ ಅಥವಾ ತೆರಿಗೆ ಪಾವತಿಸುತ್ತಿದ್ದರೆ ಅವರ ಬಿ ಪಿ ಎಲ್ ಕಾರ್ಡು ಕೂಡ ಎ ಪಿ ಎಲ್ ಆಗಲಿದೆ. ಇನ್ನೊಂದು ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಇಂದಿರಾ ಕಿಟ್ ಹೊಸ ವರ್ಷದಿಂದಲೇ ಪ್ರಾರಂಭವಾಗಲಿದೆ. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಇಂದಿರಾ ಕಿಟ್ ವಿತರಣೆ ಪ್ರಾರಂಭ. ಈ ಕಿಟ್ನಲ್ಲಿ ಸಿಗುವುದು ಅಕ್ಕಿ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಮತ್ತು ತೊಗರಿಬೇಳೆ, ಹೆಸರು ಕಾಳು. ಇದರಿಂದ ಅನ್ನಭಾಗ್ಯ ಯೋಜನೆ ಮುಂದುವರಿಯಲಿದೆ. ಹೀಗಾಗಿ ಮುಂದಿನ ಹೊಸ ವರ್ಷವೂ ಕೂಡ ಬಡ ಕುಟುಂಬಗಳಿಗೆ ನಿಜವಾಗಿಯೂ ಸಿಹಿ ವರ್ಷ ಆಗಲಿದೆ.
ಈಗ ಬಂಗಾರದ ಬೆಲೆ ಕೂಡ ಮಾತನಾಡೋಣ. ಕಳೆದ ಒಂದು ತಿಂಗಳಿನಿಂದ ಚಿನ್ನದ ಬೆಲೆ ಹದಿನೈದು ಸಾವಿರ ರೂಪಾಯಿ ಇಳಿಕೆ, ಬೆಳ್ಳಿ ದರ ಕೂಡ ನಲವತ್ತೈದು ಸಾವಿರ ರೂಪಾಯಿ ಕೆ ಜಿಗೆ ಕುಸಿತವಾಗಿದೆ. ತಜ್ಞರ ಪ್ರಕಾರ ಬಡ್ಡಿ ದರದ ಹೆಚ್ಚಾಗದರಿಂದ ಜನರು ಬ್ಯಾಂಕ್ ಮತ್ತು ಬಾಂಡ್ ಕಡೆಗಳಿಗೆ ಹೋಗ್ತಿದ್ದಾರೆ. ಚೀನಾ ಹಾಗೂ ಇತರ ರಾಷ್ಟ್ರಗಳಲ್ಲಿ ಚಿನ್ನದ ಬೇಡಿಕೆ ಕಡಿಮೆಯಾಗಿದೆ. ಹೀಗಾಗಿ ಬಂಗಾರದ ಬೆಲೆ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಇಳಿಯುವ ಸಾಧ್ಯತೆ ಇದೆ. ನೀವು ಕೇಳಿ ಹತ್ತು ಗ್ರಾಂ ಚಿನ್ನದ ಎಷ್ಟು ಇರಬೇಕು ಎಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು ಇದು ಏಳನೇದಾಗಿ ಅಕ್ರಮ ಕಟ್ಟಡಗಳಿಗೆ ಪರಿಹಾರ ಯೋಜನೆ. ಇದೀಗ ನಗರ ಪ್ರದೇಶದಲ್ಲಿ ಜನರಿಗೆ ಸಿಹಿ ಸುದ್ದಿ. ಪರವಾನಗಿ ಪಡೆದು ಹದಿನೈದು ಪರ್ಸೆಂಟ್ ಮಿತಿಯೊಳಗೆ ಉಲ್ಲಂಘನೆ ಮಾಡಿದ ಕಟ್ಟಡಗಳಿಗೆ ಈಗ ಸರ್ಕಾರದಿಂದ ಅವಕಾಶ ಕಂಡು ದಂಡ ಪಾವತಿಸಿ ಪರಿಷ್ಕೃತ ನಕ್ಷೆ ಪಡೆದುಕೊಳ್ಳಬಹುದು. ಅಂದರೆ ಅಕ್ರಮ ಕಟ್ಟಡಗಳಿಗೆ ಸಕ್ರಮ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು ಇದು ಎಂಟನೇದಾದ ಬ್ರೇಕಿಂಗ್ ನ್ಯೂಸ್. ಕಸ ಬೀಸಾಡಿದರೆ ಮನೆ ಬಾಗಿಲಿಗೆ ವಾಪಸ್ ಕಸ. ಇದು ಕೇಳಿ ನಿಮಗೆ ಆಶ್ಚರ್ಯ ಆಗಬಹುದು. ಬೆಂಗಳೂರು ನಗರದಲ್ಲಿ ಈಗ ಹೊಸ ನಿಯಮ ಪ್ರಾರಂಭವಾಗಿದೆ. ಯಾರಾದರೂ ರೋಡಸ್ ರೋಡಲ್ಲಿ ಅಥವಾ ಮನೆ ಹೊರಗಡೆ ಕಸ ಹಾಕಿದರೆ ಅವರ ಮನೆಯ ಬಾಗಿಲಿನೇ ಅದೇ ಕಸವನ್ನು ವಾಪಸ್ ಹಾಕಲಾಗುತ್ತೆ. ಎರಡು ನೂರ ಹದಿನೆಂಟು ಮನೆಗಳಿಗೆ ಈಗಾಗಲೇ ಈ ಕ್ರಮ ಕೈಗೊಂಡಿದ್ದು, ಒಟ್ಟಾರೆ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದಂಡವನ್ನು ವಸೂಲಿ ಮಾಡಲಾಗಿದೆ. ಸಿ ಸಿ ಟಿ ವಿ ಮೂಲಕ ತಪ್ಪಿತಸ್ಥರನ್ನು ಗುರುತಿಸಲಾಗುತ್ತದೆ. ಇದು ಕಸ ಹಾಕಿದರೆ ಕಸ ಹಬ್ಬ ಅಂತಾನೆ ಹೆಸರಿನ ಅಭಿಯಾನವಾಗಿ ಚಾಲ್ತಿಯಲ್ಲಾಗಿದೆ.